ನಡ್ರತೆ ಊಟ ಮಾಡಿ. ನನ್ಗೆ ಯಾವ ಊಟನೂ ಬೇಡ, ಏನು ಬೇಡ. ನಡಿ ಮೊದಲು ನಡಿ, ಮಾದೇವನ್ಗೆ ಹೇಳಿ ನಡಿ, ಬಿಡ್ಸ್ಕೊ ಬರ್ಲಿ ಅವನೇ. ಹೊತ್ಕೊಂಡು ಹೋದಕಲೇ, ಹೊತ್ಕೊ ಹೋದ. ನಾನು ಏನಾರು ಮಾಡ್ಕೊಬಿಡ್ತೀನಿ, ನಾನು ಪೊಲೀಸ್ನವ್ರು ಅರೆಸ್ಟ್ ಮಾಡ್ಕೊಂಡು ಹೋದ್ರೆ ನಾನು ಬದುಕಿಲ್ಲ ಕಣವ. ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತದೆ, ನಾನು ಬದುಕಿಲ್ಲ. ನಾನು ನಾನು ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ, ನಾನು ಜೈಲ್ ಕರ್ಕೊಂಡು ಹೋದ್ರೆ ಅಂತ ಅಂದೆ. ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಏನಾರು ಮಾಡ್ಕೊಂಡು ಸತ್ತೋಗ್ಬಿಟ್ರೆ ಏನು ಮಾಡೋದು? ಆಮೇಲೆ ಬಾಯ್ ಬಡ್ಕೊಂಡು ಕುತ್ಕೊಂಡು ಬಾಯ್ ಬಡ್ಕೊಂಡಿಲೇ. ನಡಿ ಮೊದಲು ಹೋಗ್ಬಿಟ್ಟು ಮಾದೇವನ್ಗೆ ಹೇಳದ, ಬಿಡ್ಸ್ಕೊ ಬರ್ಲಿ ನಡಿ, ಕರ್ಕೊ ಬರ್ಲಿ ಮೊದಲು. ಸುಮ್ಮನೆ ಇವನಿ ಅಂತ ತೊಡಗಲ್ಲ ನೋಡು, ಹೆಂಗ್ ಹಿಡ್ಕೊಟ್ಬಿಟ್ಟ ಅಂತ. ಹೆಂಗೋ ಮೂರ್ನಾಲ್ಕು ದಿವಸದಿಂದನೂ ಹಳೆ ಮನೆ ತೋಟದ ಮನೇಲಿ ಇದ್ದ ಕಣವ, ತೋಟದ ಮನೆ ಇದ್ದೋನ ನಾ ಹೆಂಗೋ ಊಟ ಪಾಟ ತಗೊಂಡೋ ತಗೊಂಡೋ ಕೊಡ್ತಿದ್ದೆ. ಯಾರ ಕಣ್ಗೂ ಕಾಣ್ದಂಗೆ ಕಮಲ ಮುಂಡೆ ಲೋಪರ್ ಮುಂಡೆ ಸಿಕ್ಲಿ ಅಂತ. ಆ ಲೋಪರ್ ಮುಂಡೆ ಸಿಗ್ಲಿ ನನ್ನ ಕೈಗೆ, ನಾನು ಯಾಕಡೆ ಕಿತ್ತೋಗಂಗೆ ಹೊಡಿತೀನಿ ಲೋಪರ್ ಮುಂಡೆಗೆ. ಆ ಲೋಪರ್ ಮುಂಡೆ ಸುಮ್ಮನೆ ಬಿಡಕ್ಕಿಲ್ಲ ನಾನು, ಹೊಡಿತೀನಿ ಆ ಮುಂಡೆ ಸಿಗಗಂಟ. ಅವ್ನು ಸಿಗ ಅವ್ನು ಸಿಕ್ಬಿಟ್ಟಿದ್ರೆ ನನಗೂ ಅವನಿಗೂ ಏನು ಸಂಬಂಧ ಇಲ್ಲ, ನಾನೇ ಸುಮ್ಮನೆ ಹಂಗೆ ಮಾಡ್ದೆ ಗಿಡ್ದೆ ಅಂತ ಏನಾರು ಹೇಳಿದ್ರೆ ಪೊಲೀಸರು ಬುಟ್ಟಿ ಕಳ್ಸೋರು. ಈಗ ಇವನ್ನ ಬಿಗಿಯಾಗಿ ಹಿಡ್ಕೊಂಡು ಕೂತವ್ರೆ, ಏನು ಮಾಡೋದು? ನಡಿ ಮೊದಲು ಹೋಗೋದು ನಡಿ. ಎಲ್ಲಿಗೆ ಬರೋಣತ್ತೆ ನಾನು? ಎಲ್ಲಿಗೆ ಬರೋನೆ? ಇದೊಳ್ಳೆ ಸರಿ ಆಯ್ತಪ್ಪ, ನಾನೇನು ಮಾಡನೆ ಈಗ? ನಾನು ನಾನು ಬಿಡ್ಸಂಗಿದ್ದದ ನನ್ಗೆ ಗೊತ್ತಾ ಬಿಡ್ಸಕ್ಕೆ? ನಾನೇನು ಮಾಡನೆ? ಮಾದೇವನ್ಗೆ ಹೇಳಿ ನಡಿಯಪ್ಪ, ನಡ್ಕಿತೀನಿ ನೀನು ನೀನು ಬಿಡ್ಸು ಅಂತ ಹೇಳೋದ ನಾನು? ನಡಿ ಮಾದೇವನ್ಗೆ ಹೇಳಿ ನಡಿ, ಬಿಡ್ಸ್ಕೊಬ ನನ್ನ ಗಂಡನ ಅಂತ ಅನ್ನು. ನಾನು ಒಸಿ ಹೇಳಿಲ್ಲ, ಎಷ್ಟು ಹೇಳಿದ್ರು ನನ್ನ ಮಾತಿಗೆ ಒಂಚೂರು ಬೆಲೆ ಕೊಟ್ಟು ಅವನು, ಒಂಚೂರು ಬೆಲೆ ಕೊಡ್ಲಿಲ್ಲ ಅವನು. ನನ್ನ ಮಾತಿಗೆ ಬೆಲೆ ಕೊಡ್ದದ್ಮೇಲೆ ಇನ್ನೇನು ಕೇಳೋಣ ನಾನು? ಕಾಲೊಂದು ಕೊಟ್ಟಿಲ್ಲ ಅಷ್ಟೇ, ಅದಕ್ಕೆ ನಿನ್ಗೆ ಹೇಳದ ಹೇಳ್ಬಿಟ್ಟು ಕರ್ಕೊಂಡು ಹೋಗದ ಅಂದ್ಬಿಟ್ಟು ನನಗೆ ಬಂದೆ ಕತೆ. ನಡಿ ಮಾದೇವನ್ಗಂಗ ನೀವು ಒಂದು ಮಾತ ನೋಡದ ಏನಂದನು. ನಾನೇ ಕೇಳನೆ, ನಾನೇ ಕತೆ ಹೇಳನೆ. ನಾನು ಯಾವುದೇ ಕಾರಣಕ್ಕೂ ನಾನು ಸತ್ರು ಹೇಳಕ್ಕಿಲ್ಲ ನಾನು. ಇರಲಿ ಅಲ್ಲೇ, ತಪ್ಪು ಮಾಡಿದವ್ರು ಶಿಕ್ಷೆ ಅನ್ಭವಿಸ್ಲಿ. ಮನೇಲಿ ಮಡಗಿರೋ ಮೂವತ್ತು ಸಾವಿರ ಹೊತ್ಕೊಂಡು ಹೋಗ್ಬಿಟ್ಟು ಅವಳು ಯಾವಳಿಗೋ ಮಿಟ್ಕುರಿ ಕೊಟ್ಬಿಟ್ಟು ಬಂದಿಲ್ಲ, ನಮ್ಮ ಮನೆ ಹಾಳು ಮಾಡ್ಬಿಟ್ಟು ಗುಡ್ಸಿ ಗುಂಡಾತ್ರ ಮಾಡ್ಬಿಟ್ಟು ಇನ್ನೊಬ್ರ ಮನೆ ಉದ್ಧಾರ ಮಾಡ್ಬಿಟ್ಟು, ಇವು ಏನು ದೊಡ್ಡ ಇವನ್ ಏನು ಸಾಧನೆ ಮಾಡೋಣಲ್ಲ. ಅವ್ನು ಹೋಗಿ ನಾನು ಬುಡ್ಸು ಅಂದ್ಬಿಟ್ಟು ಬುಡ್ಸಿಸ್ಬಿಟ್ಟು ಮನೆ ಕರ್ಕೊಬಂದು ಮಕ್ಕ ಮಂಗಳಾರತಿ ಮಾಡ್ಬಿಟ್ಟು ಮನೆಗೆ ಸೇರ್ಸ್ಕೋಬೇಕಾ? ಹಾಂ, ಸಾಯ್ಲಿ, ಸಾಯ ಗಂಟು ಅಲ್ಲೇ ಇರಲಿ. ನಾನು ಮಾತ್ರವ ನಾನುವೇ ನೋಡಿ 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 ಸಹಿಸಿ ಸಹಿಸಿ ಸಾಕಾಗದೆ ನಿನ್ನ ಮಗನ ಕುಟೆ ಹೊಡೆದಾಡಿ. ನನಗಂತೂ ಆ ಸವಾಸವೇ ಬೇಡ ನನಗೆ, ನನಗೆ ಆ ಸವಾಸವೇ ಬೇಡ. ನಾನೇ ಕೇಳಕ್ಕೆ ಹೋಗೋಣ, ಹೇಳೋಗಿ ನೀವು ಹೇಳಿ ಬೇಕಾದ್ರೆ ನಿಮ್ಮ ಮಗನ ನೀವು ಬಿಡ್ಸಿರೋ ಇಲ್ಲ ಅಲ್ಲೇ ಇರ್ಲೋ ಅದು ನನಗೆ ಗೊತ್ತಿಲ್ಲ. ನನಗಂತೂ ಅವ್ನ ಸವಾಸವೇ ಬೇಡ ನನಗೆ. ಥೂ, ನಾನು ಎಷ್ಟೋ ಸತಿ ಸಹಿಸಿ ಸಹಿಸಿ ನಾನುವೇ ತಾಳ್ಮೆ ತಗೊಂಡು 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 ಸಾಕಾಗದೆ. ಹಾಗೆ ನಮ್ಮ ಮಕ್ಕಳು ಚಿಕ್ಕವಾಗಿದ್ದು, ಅಯ್ಯೋ ಬಿಡು, ನಮ್ಗೆ ತರ ತರಬೇಕು, ಬರೋರು ಬರಬೇಕು, ನಾವು ಹಿಂಗೆ ಆಡ್ಕೊಂಡು ಚಂಗ್ ಚಂಗ್ರಗಳಂಗೆ ನಾವು ನಾವು ಹಿಂಗೆ ಜಗಳಕ್ಕೆ ಬೀದಿ ಪ ಪದಿಲಿ ನಿಂತ್ಕೊಂಡು ಹಿಂಗೆ ಜಗಳ ಆಡಿದ್ರೆ ಎಲ್ಲೊಪ್ಪರು ಜನಗಳು? ಈ ಥರ ತರಬೇಕು. ಈಗ ನನ್ನ ಮಗಳನ್ನ ಯಾರು ಮದುವೆ ಮಾಡ್ಕೊಂಡರು, ನನ್ನ ಗಂಡು ಮಕ್ಳಿಗೆ ಯಾರು ಎಡ್ತಿರ್ ಕೊಟ್ಟರು, ಹೆಣ್ಗಳು ಕೊಟ್ಟರು ಅನ್ಕೊಂಡು ನಾನು ಅಲ್ಲಿಂದ ಇಲ್ಲಿಗಂಟು ಸಹಿಸ್ಕೊಂಡು ಸಹಿಸ್ಕೊ ಬಂದೆ. ಇವನು ಇವತ್ತು ಕಲಿತಾನೆ ನಾಳೆ ಕಲಿತಾನೆ ಬುದ್ಧಿ ಅನ್ಕೊಂಡು ನಾನು ಸಹಿಸಿ ಸಹಿಸಿ ಸಾಕಾಯ್ತು. ನಾನು ಮಾತ್ರವ ನೀವು ಎಷ್ಟೇ ಹೇಳಿ ಬುಡ್ಸು ಅಂತ ನಾನು ಹೇಳಕ್ಕಿಲ್ಲ ನಾನು. ಇರಲಿ ಬಿಡಿ ಅಲ್ಲೇ, ಸಾಯ ಗಂಟ್ಲು ಅಲ್ಲೇ ಇರಲಿ. ಸಾಯ್ಬೇಕು ಸಾಯ್ಬೇಕು ಅಲ್ವಲೇ? ಏನು ಮಾಡ್ಬಾರ್ತಪ್ಪ, ಯಾರು ಮಾಡ್ಬಾರ್ತಪ್ಪ ಮಾಡಿದ್ದ ನನ್ನ ಮಗ ಪ್ರಪಂಚದ ಮೇಲೆ ಯಾರು ಮಾಡಿಲ್ವಾ? ಫೋನ್ ಮಾಡೇ ಇಲ್ವಾ ಹಂಗಾರೆ ಯಾರಿಗೂ ಯಾರಿಗೂ?
ಯಾರು ಮಾಡಿಲ್ವಲ್ಲೇ? ಹಂಗಾರೆ ಸತ್ತೋಗ್ಬಿಡ್ಬೇಕಾ? ಸಾಯ್ಲಿ ಹೋಗು, ಸಾಯ್ಲಿ ಹೋಗು. ಅಯ್ಯ ಅದೇನೋ ಅಂತಿದ್ರಂತೆ, ಹಂಗೆ ಆಯ್ತು ಕತೆ, ಹೋಗು ಆಯ್ತು. ನಿನಗೆ ಬೇಡ ಅಂದ್ಮೇಲೆ ನಾನು ಇನ್ನೇನು ಮಾಡಂಗಿದ್ದದು? ಬರೀ ಕೈಲಿ ನಾನೇನು ಮಾಡಂಗಿದ್ದದು? ಎಲ್ಲ ಅವ್ವ ಮಕ್ಕಳೆಲ್ಲ ಮಾತಾಡ್ಕೊಬಿಟ್ಟು ನನ್ನ ಮಗನ ಈ ಥರ ಶಿಕ್ಷೆ ಕೊಡ್ತಾ ಇದ್ದೀರಾ. ನನ್ನ ಮಗ ಎಷ್ಟು ಅಯ್ಯೋ ಅಪ್ಪ ಅಂದನೋ ಅದೆಲ್ಲ ತಡ್ತಾನೆ ಇದ್ದದ. ನನ್ನ ಮಗ ಎಷ್ಟು ಗೋಳು ಆಡ್ಕೊಂಡು ಹೋದ್ನೋ, ಎಷ್ಟು ಹತ್ಕೊಂಡು ಹೋದ್ನೋ, ನನ್ನ ಮಗನ ಗೋಳು ತಟ್ಟೆ ತರ್ತದ ನಿಮಗೆ. ಮತ್ತೆ ಎತ್ಕೊಳ್ಳವನ್ನ ಎಷ್ಟು ಗೋಳು ಆಡ್ತಾ ಇದ್ರು ಆ ನೋವ ನೀವು ಅನ್ಬೋಸ ಅನ್ಬೋಸ್ತಿದ್ದೀರಿ, ಅದು ತಪ್ಪಿಸ್ಕೊಳಕ್ ಹಾಕಿಲ್ಲ. ಅಮ್ಮ ನ್ಯಾಯವಾಗಿ ಬುದ್ಧಿ ಕಲಿ, ಯಾರಿಗೆ ಹೇಳ್ತಿದ್ದಿ, ಯಾರು ಸಾಪ ಆಗ್ತಿದ್ದಿ ನೀನು? ಯಾರಿಗಮ್ಮ ಸಾಪ ಆಗ್ತಾ ಇದ್ದಿ? ಮಗಳು ಮಗನ ನ್ಯಾಯವಾಗಿ ಬುದ್ಧಿ ಕಲ್ಸಮ್ಮ ನೀನು. ನಾನು ಮಕ್ಕಳು ಕಲ್ತಿರಂಗೆ ಕಲ್ಸು ನೀನು. ನಾನು ನನ್ನ ಮಕ್ಳಿಗೆ ಹೆಂಗೆ ಬುದ್ಧಿ ವಿವೇಕ ಹೇಳ್ಕೊಟ್ಟಿದ್ದನೋ ಹಂಗೆ ಕಳ್ಸಮ್ಮ ನೀನು. ತಿರ್ಗಾ ಬಂದಿರುವೆ ಏನು ಮಗ ಏನು ದೊಡ್ಡ ಸಾಧನೆ ಮಾಡೋನೆ ನಂಗೆ ನಾಚಿಕಾಯ್ಕಿಲ್ವಮ್ಮ ನಿನಗೆ? ನಾಚಿಕಾಯ್ಕಿಲ್ವ ನನಗೆ? ಏನಂಗೆ ದುರಂಕಾರದಲ್ಲಿ ಮಾತಾಡ್ತಿದ್ದಿಲ್ಲ? ಯಾಕೆ ಅಪ್ಪನ ಮನೆ ಇದ್ಬಿಟ್ಟಿವ್ನಿ ಅಂತವ? ಎಷ್ಟು ದಿವ್ಸಕಂಟಿದ್ಯಾ ಇಲ್ಲಿ? ಎಷ್ಟು ದಿವ್ಸಕಂಟಿದ್ಯಾ? ಯಾವತ್ತಿದ್ರು ನನ್ನ ಮನೆ ಬಾಗ್ಲಿಗೆ ಬರ್ಬೇಕು ನೀನು, ಯಾವತ್ತಿದ್ರು ನನ್ನ ಮನೆ ಬಾಗ್ಲಿಗೆ ಬರ್ಬೇಕು ನೀನು. ಅಷ್ಟು ಬಿಟ್ರೆ ನಿಮ್ಮ ಅಪ್ಪನ ಮನೆ ಎಷ್ಟು ದಿವ್ಸ್ಕೊಂಡು ನೋಡ್ಕೊಂಡಾರ ನೀನು? ನೇ ಮಗ, ಇದಕ್ಕೆ ಕೂಗಾಡ್ತಾ ಇದೀರವ? ಬೀದಿ ಕೇಳಿಸ್ತದ ನೀವು ಮಾತಾಡ್ತಾರ ಮಾತು. ಓ ಬಿತ್ತಮ್ಮ, ಎಷ್ಟೊತ್ತಲ್ಲಿ ಬಂದ್ರಿ? ಬಂದೆ ಈಗ. ಅದಕ್ಕೆ ಬಿತ್ತಮ್ಮ, ಅದಕ್ಕೆ ಕೋಪ ಹೋಗಿದ್ದೀರಿ? ಯಾಕೆ ಕೋಪ ಹೋಗಿದ್ದಾನು? ಅಲ್ಲ ಕಣವ, ಈಗ ನಾನು ಹೇಳೋದು ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡಕ್ಕಿಲ್ವ? ನನ್ನ ಮಗ ಮಾಡ್ಬಾರ್ದು ತಪ್ಪು ಮಾಡಿದಾನ? ಆ ಹೋಗಿ ಅವನು ಅದೇನು ಕೋಪ ಆಯ್ತ ಕಣೆ ಅಪ್ಪನ ಮೇಲೆ, ಅಪ್ಪನ ಮೇಲೆ ಅದೇನು ಕೋಪ ತುಂಬ ಕೂತಿದ್ನ ಕಣೆ. ಯಾವ ಕೆಲಸ ಮಾಡ್ದ ನೋಡಿ, ಯಾವ ಕೆಲಸ ಮಾಡ್ದ ಅಂದ್ಬಿಟ್ಟು, ಯಾವ ಕೆಲಸ ಮಾಡ್ದ ಪೊಲೀಸ್ನವ್ರಿಗೆ ಇಟ್ಕೊಟ್ಟೆ. ಉಸ್ ತಪ್ಪನ ಇವನು ಪೊಲೀಸ್ಗೆ ಇಟ್ಕೊಳಕ್ಕೆ ಇವನೇ ಆಗ್ಬೇಕಾಯ್ತು ಮಗ. ಇನ್ನು ಯಾರಿಗಾರು ಆಯ್ತಿತ್ತ? ಯಾರ್ಯಾರು ಕುತಂತ್ರ ಮಾಡಿ ನನ್ನ ಮಗನ ಜೈಲು ಕಳ್ಸಿದಿರೋ ಅನುಭವಿಸ್ತೀರಿ. ಏನಂಗಂತಿದ್ರಿ ಬಿತ್ತಿಮ್ಮ? ನಿಮ್ಮ ಮಗನ ಯಾವಾಗ ಬುದ್ಧಿ ಕಲ್ತಿದ್ರು? ಯಾರಂಗಂತಿದ್ರು? ತಪ್ಪು ಮಾಡ ಶಿಕ್ಷೆ ಅನುಭವಿಸ್ತಾರೆ. ಕಮ್ಲಿಗೆ ಯಾಕೆ ಫೋನ್ ಮಾಡ್ಬೇಕಾಗಿತ್ತು? ಯಾಕೆ ಫೋನ್ ಮಾಡ್ಬೇಕಾಗಿತ್ತು ಕಮ್ಲಿಗೆ? ಕಮ್ಲಿಗೆ ಫೋನ್ ಮಾಡ್ಬೇಕನ್ನೋದೇನಿತ್ತು? ಚಂಗ್ಲಾಟ ಆಡ ಚಂಗಾಟ ಆಡ್ಕೊಂಡು ಉದ್ದಿನ ಉದ್ದಿಕ್ ಉದ್ದಿನ ಉದ್ದಿಕ್ ಥೂ, ಬರೀ ಇದೇ ಆಗೋಯ್ತಲ್ಲ, ಇದೇ ಆಗೋಯ್ತಲ್ಲ ನನ್ನ ಮಗಳು ಒಳ್ಳೆ ಗೋಳಾಗೋಯ್ತಲ್ಲ. ಸೇರುತ್ತಾವಿಲ್ಲ ನನ್ನ ಮಗಿಗೆ ಒಂದ್ ದಿವಸ ನಿಮ್ದಿತ್ತಿದ್ ನೀವಲ್ಲ. ನನ್ನ ಮಗಳು ನನ್ನ ಮಗಳನ್ನೇನು ಉಪ್ರಿಗೆ ಮೇಲೆ ಕುಣ್ಸಿದ್ರೆ ಉಪ್ರಿಗೆ ಮೇಲೆ ಕೆಳಗೆ ಕೇಳಿಸ್ತಿತ್ತಿಲ್ಲ ನನ್ನ ಮಗಳನ್ನ. ಯಾವ ಚಿನ್ನ ಒಡವೆ ಮಾಡ್ಸಿದ್ರಿ, ಯಾವ ಲೋಲಾಕ್ ಮಾಡ್ಸಿದ್ರು, ಇಲ್ಲ ಎರಡೆರಡು ಚೈನ್ ಮಾಡಿಸ್ನೇಕ್ ಹಾಕಿದ್ರು, ಎಲ್ಲವ ಹೆಂಗೆಂಗೋ ಹೆಂಗೆಂಗೋ ಇದ್ದವ. ಚೆನ್ನಾಗಿ ನೋಡ್ಕೊಂಡವ್ರೆ ನನ್ನ ಮಗಳು. ಮುತ್ನಂತ ಇರೋ ಮಗಳನ್ನ ಕೊಟ್ರೆ ಸುಳ್ಳು ಹೇಳ್ಬಿಟ್ಟು ಹದಿನಾರು ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಂಡ್ರಿ. ನಲ್ವತ್ತು ಎಕರೆವೆ ಐವತ್ತು ಎಕರೆವೆ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ನನ್ನ ಮಗಳು ಭಾಳ ಹರಿದ್ರು, ಭಾಳ ಮುರ್ಕ್ರು, ಭಾಳ ಹರ್ಕ್ರು. ಇವತ್ತು ನನ್ನ ಮಗಳಿಗೆ ಏನು ಮಾತಾಡಂಗಿದ್ದದು ನೀವು? ಏನು ಮಾತಾಡಂಗಿದ್ದದು? ಹೋಗ್ಲಿ, ತಪ್ಪು ಮಾಡಿದ್ರೆ ಹೋಯ್ತಾನೆ, ಹೋಗ್ಲೇಳು ಜೈಲ್ಗೆ ಹೋಗ್ಲೇಳು, ನಮ್ಗೇನು ನಮ್ಗೇನು ಅಂತ ಮಾಡಿದೋ ಮಡಗಿದೋ ಅಂತ ಮಾಡಿದ ತಪ್ಪ ಅನ್ಭವಿಸ್ಲಿ. ಯಾರು ತಪ್ಪು ಮಾಡಿದ್ರೆ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳಕ್ ಆಯ್ಕಿಲ್ಲ. ಮಾಡಿದ್ದು ನಮ್ಮ ಮಾರಯ್ಯ ಅಂದ್ಬಿಟ್ಟು ಅನ್ಭವಿಸ್ಲಿ ಹೇಳಿ ನಮ್ಗೇನು ನಮ್ಗೇನು ಹೇಳ್ತಾ ಇದ್ದೀರಿ ನೀವು? ನನ್ನ ಮಗಳು ಕುಟ್ಟ ಯಾಕಮ್ಮ ಜಗಳಕ್ಕೆ ಬಂದಿದ್ದೀರಿ ನೀವು? ಮಾಡಕ್ ಹೋಗಿದ್ದೆ ಎಲ್ಲ ಕುತಂತ್ರ ಮಾಡಿ ಮಾಡಿರೋದು ಕತೆ. ಈಗ ನೋಡ್ಲೆ, ನಿನ್ ಕುಟೆ ವಾದ ಮಾಡಕ್ಕೆ, ನಿಮ್ಮ ಅವ್ನ ಕುಟ ವಾದ ಮಾಡಕ್ಕೆ ನಾನು ಬಂದಿಲ್ಲ, ಸರಿಯಾ? ಈಗ ಅವನು ಪೊಲೀಸ್ನವರ ಕರ್ಸಿ ನಾಲ್ಕೈದು ದಿವಸ ಆಗಿತ್ತು ಮನೆಗೆ ಬಂದು, ಸರಿಯಾ? ನಾಲ್ಕು ದಿವಸ ಆದ್ಮೇಲೆ ನಾನು ತಗೊಂಡು ತಗೊಂಡು ಊಟ ಕೊಡ್ತಿದ್ದೆ. ಯಾಕೆ ಸಿಗಿಸ್ಬೇಡ ನನ್ನ ಮಗನ, ನನ್ನ ಮಗ ತಪ್ಪು ಮಾಡಿಲ್ಲ, ಏನೋ ಫೋನಲ್ಲಿ ಮಾತಾಡವನೆ ಅಷ್ಟು ಬಿಟ್ರೆ ಇನ್ನೇನು ತಪ್ಪು ಮಾಡಿದಾನು? ಅದಕ್ಕೆ ನಾನು ಹಂಗಂದೆ.
ಬೆಳಕಲ್ಲ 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 ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ಪೊಲೀಸ್ನವ್ರು ಬರೋ ಗಂಟ ಕಾದಿ ಹಿಡ್ಕೊಟ ನನ್ನ ಮಗನ. ನನ್ನ ಮಗ ಕಣ್ಣೀರು ಹಾಕೊಂಡು ಹೋದ. ಮೊದಲೇ ಹೇಳ್ಬಿಟ್ಟಿದ್ದ ಅವನು, ಯಾವುದೇ ಕಾರಣಕ್ಕೂ ನಾನು ಮಾತ್ರ ಪೊಲೀಸ್ನವ್ರು ಅರೆಸ್ಟ್ ಮಾಡಿದ್ರೆ ನಾನು ನ್ಯಾತಕೊಂಡು ನಾನು ಸತ್ತೋಗೋದಂತೂ ಗ್ಯಾರಂಟಿ ಕಣವ, ನಾನಂತೂ ಇರಕ್ಕಿಲ್ಲ ಕಣವ ಅಂತ ಅಂದಿದ್ದ ನನ್ನ ಮಗ. ಹಂಗೇನಾರು ಮಾಡ್ಕೊಂಡ್ರು ಮಾತ್ರ ನಾನು ಮಾತ್ರ ಒಬ್ಬನು ನಾನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ. ನಾನು ನಾನು ಮಾತ್ರವ ಒಬ್ಬರು ನಾನು ಸುಮ್ಮನೆ ಬಿಟ್ಕೊಡೋ ಮಗಳಲ್ಲ ನಾನು. ಈಗ ಹೇಳ್ತಾವ್ರಿ, ಏನಾರು ಮಾಡ್ಕೊಳ್ಳಿ ಹೇಳಕ್ ನಾವೇನು ಮಾಡವ ನಾವಣಿ? ಇದೇನು ಹಿಂಗೆ ಮಾತಾಡ್ತಾ ಇದೀರಿ ನೀವು? ಸಾಯಕ್ಕೆ ಯಾರು ಹೇಳ್ದವ್ರು ಮಾಡ್ಬಾರ್ದು ಕುತಂತ್ರಗಳು ಯಾಕೆ ಮಾಡಕ್ಕೆ ಹೇಳ್ದವ್ರು? ಅವ್ಳು ಕೊಟ್ಟು ಮಾತಾಡ್ಬೇಕು ಅನ್ನೋದೇನಿತ್ತು, ಮಾತಾಡ್ಬಿಟ್ಟು ಸಿಕ್ಕಾಕೊಂಡವ್ರು ನಳ್ಳೇಳು. ತಪ್ಪು ಮಾಡಿದವ್ರು ಶಿಕ್ಷೆ ಅನ್ಭವಿಸ್ತಾರೆ, ಅನ್ಭವಿಸ್ಲಿ ಬಿಡಿ. ಅದಕ್ಕೆ ನಾವೇನು ಮಾಡೋಕ್ಕಾದದ್ದು? ನಮ್ಮನ್ನೇನು ಮಾಡಿರಿ ನೀವು? ಇದು ಒಳ್ಳೆ ಸರಿ ಐತಪ್ಪ ನಿಮ್ದು, ಒಳ್ಳೆ ತೀಟೆ ಜಗಳ ತೀಟೆ ಜಗಳ ಆಡ್ತಿರಲ್ಲ. ಅಲಕನ್ ಬಿಕ್ಕಮ್ಮ, ಇದೇನು ಹಿಂಗೆ ಮಾತಾಡ್ತಾ ಇದೀರಿ ನೀವು? ನಿಮ್ಮ ಮಗ ಏನಾರು ಮಾಡ್ಕೊಂಡ್ ಸತ್ರ ಅದಕ್ಕೆ ಈಗ ಹೋಗಿ ಕಾಯ್ಬೇಕಾ? ಜೈಲ್ ಬಾಕ್ಲಲ್ಲಿ ಕುತ್ಕೋಬೇಕಾ ಇವಳು ಹೋಗಿ? ಇವಳು ಹೋಗ್ಬೇಕಾ, ಅವ್ನು ಹೋಗ್ಬೇಕು, ಮಾದೇವ ಯಾರು ಹೋಗ್ಬೇಕು? ತಪ್ಪು ಮಾಡ್ಯಾರ ಶಿಕ್ಷೆ ಅನುಭವಿಸ್ತಾರೆ, ಅನುಭವಿಸ್ಲಿ ಬಿಡಿ. ಅಯ್ಯೋ, ನನ್ನ ಮಗ ತಾನೇ ಓಸಿದ್ ದೊಡ್ಡ ತಪ್ಪು ಮಾಡಿಲ್ಲ. ಫೋನಲ್ಲಿ ಮಾತಾಡ್ಬಿಟ್ನಲ್ಲ, ಅದೇ ದೊಡ್ಡ ತಪ್ಪು. ಸಾಯ್ಲಿ ಅಂತ ಎಲ್ಲ ಕಾಯ್ಕೊಂಡು ಕೂತಿದ್ದೀರಿ. ಸತ್ರ ಸಾಯ್ತಾನೆ ಹೋಗಿ, ನಮ್ಗೇನು? ಅವ್ನು ಇರೋದಕ್ಕೆ ನಾಗ ಬಿದ್ದೋಗ್ಬಿಟ್ರೆ ನಿಮ್ದು ಕೆಲಸ. ಎಲ್ಲರೂ ಒಂದೊಂದು ಚೋರ್ಗೆ ಹಾಲು ಕುಡ್ಕೊಬಿಡ್ತಾರೆ. ಕುಡ್ಕೊಳ್ಳಿ ಕುಡ್ಕೊಳ್ಳಿ, ನನ್ನ ಮಗ ಸತ್ರಿ ಸತ್ರ ಸಾಕು ಅಂತ ಕಾಯ್ಕೊಂಡು ಕೂತವ್ರೆ. ಸಾಯ್ಲಿ ಹೋಗ ಮುಕ್ಕ. ಆ ಮುಡೆ ಮಗ ಯಾರಿಗೂ ಬೇಕಾಗಿಲ್ಲ. ಯಾವ ಎತ್ತ ಉಡ್ಸೋದು ಮಗನಿಗೂ ಬೇಕಾಗಿಲ್ಲ, ಕಟ್ಕೊಂಡು ಎತ್ತಿಗೂ ಬೇಕಾಗಿಲ್ಲ ಅಂದ್ಮೇಲೆ ಇನ್ಯಾಕೆ ಇದ್ದೇನು ಪ್ರಯತ್ನ? ಎಲ್ಲರೂ ಕಾಯ್ತಾರೋದು ಅದೇ ನನಗೂ ಗೊತ್ತು. ಯಾರು ನಿಮ್ಮ ಮಗನಿಗೆ ಔಷಧಿ ಕುಡ್ಸಕ್ ಹೋಗಿದಾರು? ನೆನಕಕ್ಕೆ ಹೋಗಿದ್ರ ಇಟ್ಕೊಂಡು? ಇನ್ನೇನಾದ್ರು ತೊಂದರೆ ಕೊಡಕ್ಕೆ ಹೋಗಿದ್ರು? ಯಾರಿಂದ ತೊಂದರೆ ಆಗಿತ್ತು? ಅವರಿಂದ ನಮಗೆ ತೊಂದರೆ ಆಗದ, ನನ್ನ ಮಗಳು ತೊಂದರೆ ಆಗದೆ ಹೊರ್ತು ನಮ್ಮಿಂದ ಏನು ತೊಂದರೆ ಆಗಿಲ್ಲ ನಿಮ್ಮ ಮಗನಿಗೆ. ಈ ಮಾತ ವಾಪಸ್ ತಕೊಳ್ಳಿ. ಸಾಯ್ಲಿ ಅಂತ ಕಾಯ್ಕೊಂಡು ಕೂತಿದ್ರು ನಾವು. ಇಷ್ಟೆಲ್ಲ ಮಾಡ್ಬೇಕಾಗಿತ್ತಿಲ್ಲ. ನನ್ನ ಮಗಳು ಸಂಘದಲ್ಲಿ ಒಂದು ಲಕ್ಷ ಎತ್ತಿ ಕೊಡ್ಬೇಕಾಗಿತ್ತಿಲ್ಲ. ಏನಾರು ಒಂದು ವ್ಯವಹಾರ ಮಾಡಲಿ ಅಂದ್ಬಿಟ್ಟು. ಜಾಸ್ತಿಯಾ ಮಾತಾಡೋದ ಎಲ್ಲ ಹಿಡ್ದು ಮಾತಾಡೋದು ಕಲೀರಿ ನೀವು. ಹ್ಞೂ, ಎಲ್ಲ ಬಿಗಿಯಾಗಿಡ್ದೆ ಮಾತಾಡ್ತಾ ಇರೋದು ಏನೋ, ಎಲ್ಲ ಲೂಸಾಗಿದಾವ, ಮುರಿದೋಗಿದಾವ. ಕಲಿಸ್ತೀನಿ ಕಲಿಸ್ತೀನಿ, ಹೆಂಗೆ ಕಲಿಸ್ಬೇಕು ಅಂತ ನನಗೂ ಗೊತ್ತು, ಕಲಿಸ್ತೀನಿ ನಾನು. ಸುಮ್ಮನೆ ಬಿಡೋ ಮಗಳಲ್ಲ. ಏನು ಮಾಡಿರಿ ಏನು ಮಾಡಿರಿ ನೀವು ಅಂತ ಏನು ಮಾಡ್ಕೊಳಕ್ಕಾದದು? ಏನು ಮಾಡ್ಕೊಳಕ್ಕಾದದು ನೀವು? ನಿಮ್ನೇ ನಾವು ಮಾಡ್ಕೊಳಕ್ಕಾದದು? ನಾವು ಬಡವರು, ನಾವೇನು ಮಾಡ್ಕೊಳಕ್ಕಾದದು? ಸುಮ್ಮನೆ ನಿಮ್ಗಂತ ಗವರ್ನ ಮಾತ್ಕೊಳ ಆಡ್ಬೇಡಿ ಹೋಗಿ. ಮೂವತ್ತು ಎಕರೆ ನಲ್ವತ್ತು ಎಕರೆ ಬೇಕಾ ಸುಳ್ಳು ಹೇಳ್ಬಿಟ್ಟು ಮಾಡ್ಕೊಬಿಟ್ಟು ಇವಾಗ ನನ್ನ ಮಗಳ ಮೇಲೆ ಯಾಕಂಗೆ ದೂರಕ್ಕೆ ಬಂದಿದ್ದೀರಿ? ಅಯ್ಯೋ, ಹೋಗ್ದಾನೆ ಇಲ್ಲ ಕುತ್ಕೊಳಕ್ ಬಂದಿದ್ದ ನಿನ್ನ ಮನೆಯಲ್ಲಿ ಮಾಡ್ಬಾಂಗ್ವಾ, ಕಡ್ದು ಹೋಯ್ತೀನಿ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.